ನಮಸ್ತೆ, welcome to Kiro's YouTube channel.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ಸಖತ್ತಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ಗೆ ನಿಮಗೆ ಸುಸ್ವಾಗತ. ಇದು ಸುಮಾರು ಮೂರುವರೆ ಸಮಯ ಬೆಳಿಗ್ಗೆ. ಬೆಳಗ್ಗೆ ಎದ್ದು ಇವ್ರೇನು ಮಾಡ್ತಿದ್ದಾರೆ ಅಂತ ಅನ್ಕೊಂಡ್ರೆ, ಇವತ್ತು ನಂಜನಗೂಡ್ಗೆ ಹೋಗ್ತಿದ್ದೀವಿ ನಾವು. ನಂಜನಗೂಡ್ಗೆ ಯಾಕೆ ಅಂದರೆ ಜಸ್ಟ್ ಟ್ರಿಪ್ ಅಲ್ಲ, ಲಾಸ್ಟ್ ಇಯರು ನನ್ನಿಬ್ಬರು ಮಕ್ಳಿಗೂ ಜ್ವರ ಮೂರು ದಿನದಿಂದ ಕಂಟಿನ್ಯೂಸ್ ಆಗಿತ್ತು, ನೆಗಡಿ ಕೆಮ್ಮು ಎಲ್ಲ ಜಾಸ್ತಿ ಇತ್ತು. ಅದಕ್ಕೆ ನಾನು ನಂಜಪ್ಪಂಗೆ ಬರ್ತೀನಿ ಅಂತ ಅಂದ್ಕೊಂಡಿದ್ದೆ. ನಮ್ಮ ಕಡೆ ಎಲ್ಲ ನಂಜಪ್ಪನ ಜಾಸ್ತಿ ಮಾಡ್ತೀವಿ, ಅದಕ್ಕೆ ಹೊರಟಿದ್ದೀವಿ ನಾವಿವಾಗ. ಬೆಳಗ್ಗೆ ಐದೂವರೆಗೆ ಹೊರಡೋಣ ಅಂದ್ಕೊಂಡ್ವಿ, ಮಳೆ ಬಂತಲ್ಲ ಸ್ವಲ್ಪ ಲೇಟ್ ಆಯಿತು.
ಲವಿ, ಮಾಮಿಗೆ ಹೋಗಿ ಬರೋಣ. ಹಾಯ್ ದೀಕ್ಷಾ, ಹಾಯ್ ಮಮ್ಮಿ, ಹಾಯ್.
ಪಾಪ ಲವಿ ಬೆಳಿಗ್ಗೆ ಬೇಗ ಎದ್ನಲ್ಲ, ಅದಕ್ಕೆ ತೂಗುಡಿಸ್ತಾ ಇದ್ದಾನೆ ನೋಡಿ. ನಮ್ಮೂರಿಂದ ನಂಜನಗೂಡ್ಗೆ ಕರೆಕ್ಟಾಗಿ ಒನ್ ಅವರ್ ಜರ್ನಿ ಆಗುತ್ತೆ. ಈ ಸ್ವಲ್ಪ ಮಳೆ ಆಗಿರೋದ್ರಿಂದ ಸಿಕ್ಕಾಬಟ್ಟೆ ಕೂಲಾಗಿದೆ, ಸಖತ್ತಾಗಿದೆ ನಿಜವಾಗ್ಲೂ. ಈಗ mysore ಸೈಡ್ ಹೋಗ್ತಿದ್ದೀವಿ. ನಮ್ಮೂರಿಂದ ಲೆಫ್ಟ್ ಸೈಡ್ಗೆ mysore ಸಿಗುತ್ತೆ ನೋಡಿ. ಬೆಳಗ್ಗೆ ಮಕ್ಕಳನ್ನೆಲ್ಲ ಹಿಂಸೆ ಹಾಕ್ಬಿಟ್ಟಿದ್ದೀನಿ ಆ ಸ್ನಾನಕ್ಕೆ ಅಂತ, ಅದಕ್ಕೆ ಎಲ್ಲ ತೂಗುಡಿಸ್ತಾ ಇದ್ದೇವೆ ಪಾಪ. ನಂಜನಗೂಡ್ಗೆ ಹೆಂಗೆ ಹೋಗ್ಬೇಕು ಅಂತ ಅಂದರೆ, ಮಣಿಪಾಲ್ ಹಾಸ್ಪಿಟಲ್ ಇದೆಯಲ್ಲ, ಲಾಸ್ಟ್ ವ್ಲಾಗಲ್ಲಿ ನಾನು ಹೇಳಿದ್ದೀನಿ, ಔಟರ್ ರಿಂಗ್ ರೋಡ್ ಅಂತಲೂ ನಾವು ಕರಿತೀವಿ. ಅದರಿಂದ ಲೆಫ್ಟ್ ಸೈಡು ಅಂದರೆ ಊಟಿ ರೋಡ್ ಇದೆಯಲ್ಲ, ಆ ಡೈರೆಕ್ಷನಲ್ಲಿ ನಾವೀಗ ನಂಜನಗೂಡ್ಗೆ ಹೋಗ್ಬೇಕು. ಹಂಗೆ ಸ್ಟ್ರೈಟ್ ಹೋಗ್ತಿದ್ರೆ ಒಂದು ಜಂಕ್ಷನ್ ಸಿಗುತ್ತೆ, ಅಲ್ಲಿ ನೇಮ್ ಬೋರ್ಡ್ ಇರುತ್ತೆ. ನಂಜನಗೂಡ್ಗೆ ನಾವು ಲೆಫ್ಟ್ ಸೈಡ್ ತಗೊಬೇಕು, ಅದು ಸ್ಟ್ರೈಟ್ ರೋಡ್ ಹೋಗುತ್ತೆ. ಏನು ಗೊತ್ತಾಗ್ಲಿಲ್ಲ ಅಂದ್ರೆ ಯೋಚನೆ ಮಾಡಬೇಡಿ, ನಮ್ಮ ಗೂಗಲ್ ಅಮ್ಮ ಇದ್ದೇ ಇದ್ದಾಳೆ ನೋಡಿ. ಹಿಂದೆ ನಮ್ಮ mysore ಏರ್ಪೋರ್ಟ್ ಪಾಸ್ ಆಯಿತು. ಹಂಗೆ ಹೋಗ್ತಿದ್ರೆ ನಿಮಗೆ ಒಂದು ಟೋಲ್ ಸಿಗುತ್ತೆ. ಅಲ್ಲಿ ನಮಗೆ ಈ ಕಡೆಯಿಂದ ಫಿಫ್ಟಿ ಫೈವ್ ಕಟ್ಟಾಯಿತು, ಆ ಕಡೆಯಿಂದ ಥರ್ಟಿ ಕಟ್ಟಾಯಿತು. ಏನಿಲ್ಲ, ಸಿಕ್ಕಾಬಟ್ಟೆ ಈಸಿ. ನಮ್ಮ ಜರ್ನಿ ಸ್ಟಾರ್ಟ್ ಆದಾಗಿಂದ ಬರೀ ಲೆಫ್ಟ್ ಸೈಡ್ ಡೈರೆಕ್ಷನ್ ಅಷ್ಟೇ ನನಗಂತೂ ಮೆಮೊರಿಲಿ ಕುತ್ಕೊಂತು. ನಮ್ಮ ಸೈಡ್ ಅವ್ರಿಗೆಲ್ಲ ಈ ನಂಜನಗೂಡು ಸಿಕ್ಕಾಬಟ್ಟೆ ಗೊತ್ತೇ ಇರುತ್ತೆ, ಇದು ಡೈರೆಕ್ಷನ್ ಫೆಮಿಲಿಯರ್ ಇರುತ್ತೆ, ನಂಜಪ್ಪ ಅಂತೂ ಗೊತ್ತೇ ಇರ್ತಾನೆ ನೋಡಿ. ಮತ್ತೆ ಲೆಫ್ಟ್ ಸೈಡ್ ಡೈರೆಕ್ಷನ್ ತಗೊಂಡ್ವಿ. ಆದರೆ ಗೂಗಲ್ ಅಮ್ಮ ಏನು ಮಾಡಿದ್ಲು ಗೊತ್ತಾ, ಶ್ರೀಕಂಠೇಶ್ವರ ಅಂತ ಹಾಕ್ಬಿಟ್ಟಿದ್ದಾಳೆ. ನಮಗೆ ಫುಲ್ಲು ಕನ್ಫ್ಯೂಸ್ ಆಗ್ಬಿಡ್ತು.
ಅಣ್ಣ, ಇದು ನಂಜನಗೂಡು ದೇವಸ್ಥಾನಕ್ಕೆ ಒಂದೇ ರೋಡ್.
ಜನರಿದಾರಲ್ಲ ಡೈರೆಕ್ಷನ್ ಹೇಳಕ್ಕೆ, ಬಟ್ ಗೂಗಲ್ ಅಮ್ಮ ರಾಂಗ್ ಆಗ್ಲಿಲ್ಲ. ಅದನ್ನ ಶ್ರೀಕಂಠೇಶ್ವರ ಅಂತಾನೆ ಕರೆಯೋದು. ಅದು ಆಡ್ ಭಾಷೆಲಿ ನಂಜನಗೂಡು ನಂಜುಂಡೇಶ್ವರ ಆಗೋಯ್ತು.
ಎಲ್ಲಿದ್ದೂರ? ಅಲ್ಲಿದ್ದೂರ.
ಹ್ಮ್ ಹಿಂದೆ ಹಿಂದೆ. ಲವಿ ಲವಿ ಎದ್ಯಾ? ಓ ಎಲ್ಲ ಇದ್ರ ಮಕ್ಕಳ?
ಇಲ್ಲ, ನಾನು ಸುಮ್ಮನೆ ಕಣ್ಮುಚ್ಚಿದೆ.
ಹ್ಮ್
ಅಮ್ಮ
ಏನ್ರಿ? ಹ್ಮ್ ಓಕೆ, ಸಾಕು ಸಾಕು.
ಅಮ್ಮ ಅಮ್ಮ ಅಪ್ಪ, ಇದು ಬೆಳಗ್ಗೆ ಮಾಡಿದ
ಹಾ
ಫೈನಲಿ ನಾವು ನಮ್ಮ ನಂಜಪ್ಪನ ಸನ್ನಿಧಿಗೆ ಎಂಟರ್ ಆಗ್ತಾ ಇದೀವಿ. ಇಲ್ಲಂತೂ ಫಾ ಪಾರ್ಕಿಂಗ್ ಫೆಸಿಲಿಟಿ ಸಿಕ್ಕಾಬಟ್ಟೆ ಚೆನ್ನಾಗಿದೆ. ಬಟ್ ಇದೇ ನಂಜಪ್ಪನ್ಗೆ ನೀವು ಸೋಮವಾರ, ಅಮಾವಾಸ್ಯೆ, ಹುಣ್ಣಿಮೆ ಈ ಟೈಮಲ್ಲಿ ಬಂದ್ರಂತೂ ರಶ್ ಅಂದ್ರೆ ರಶ್ ಇರುತ್ತೆ. ಇದು ಪಾರ್ಕಿಂಗ್ ಫೀ ಬಂದು ಥರ್ಟಿ ರುಪೀಸ್ ಆಯ್ತು. ನಾವು ನೆಕ್ಸ್ಟ್ ಇದನ್ನ ಪಾರ್ಕ್ ಮಾಡಬೇಕು. ಕಾರನ್ನ ಪಾರ್ಕ್ ಮಾಡೋಕ್ಕಿಂತ ಮುಂಚೆ ನಾವು ಒಳಗೆ ಹೋಗ್ಬೇಕು. ಈಗ ನೋಡಿ, ನಾವು ಒಳಗೆ ಹೋಗ್ತಾ ಇದೀವಿ. ದೇವಸ್ಥಾನದಿಂದ ಒಂದೇ ರೋಡು ಒಳಗೆ. ನಾವೆಲ್ಲ ಮನೇಲೆ ಸ್ನಾನ ಮಾಡ್ಕೊಂಡು ಬಂದಿದ್ವಿ. ಯೂಶುವಲಿ ನಾವು ಇಲ್ಲಿ ಸ್ನಾನ ಮಾಡಿ ಹೊಳೆಲಿ ಆಮೇಲೆ ಪೂಜೆಗೆ ಹೋಗ್ತಿದ್ವಿ. ಬಟ್ ಈ ಟೈಮ್ ಮಳೆ ಇರ್ಲಿಲ್ವಲ್ಲ, ಹೊಳೆಲಿ ನೀರಿಲ್ಲ ಅನ್ಕೊಂಡ್ಬಿಟ್ಟಿದ್ವಿ.
ನಾವು ಬೆಳಗ್ಗೆ ಎಲ್ಲ ಹೋಗಿದೆ.
ಪರಂ
ಇವಾಗ ಇವಾಗ ಇವಾಗಲೇ ಬರೋದು. ಅಪ್ಪ ಶಿವ ದೇವಸ್ಥಾನ ನಿದ್ದನ್ ಸ್ವಿಮ್ಮಿಂಗ್ ಪೂಲ.
ದೊಡ್ಡ ಒಳ್ಳೆ ನೀರಿದೆ.
ಹೊಳೆ ಹೊಳೆ ಸ್ವಿಮ್ಮಿಂಗ್ ಪೂಲ್ ಅಲ್ಲ,
ಅದ್ರಲ್ಲಿ ಬೋಟಿಂಗ್ ಮಾಡ್ಬೋದಾ?
ಬೋಟಿಂಗ್ ಏನಿಲ್ಲ ಮಕ್ಕಳು.
ನೋಡಿ, ನಮ್ ಕಪಿಲಾ ನದಿ ಹೆಂಗೆ ಹರಿದೋಗ್ತಿದ್ದಾಳೆ ನಮ್ ನಂಜಪ್ಪನ ತಲೆ ಮೇಲಿಂದ.
ಹ್ಮ್ ಏನವ ಅದು?
ಅದು ಸ್ವಿಮ್ ಮಾಡ್ತಿದೆ ಒಳಗಡೆ ಫಿಶ್ ಎಲ್ಲ ಅದು.
ಫಿಶ್ಶು ಫಿಶ್ ಅದು ಡಕ್ಕು ಡಕ್ಕಿ.
ಅಲ್ಲಿ ಸ್ನಾನ ಅಂತೂ ಮಾಡಕ್ಕಾಗ್ಲಿಲ್ಲ. ಮುಂದಿನ ಸಾರಿ ಆ, ಒಳ್ಳೆ ಸ್ನಾನ ಮಾಡಿ ಆಮೇಲೆ ಪೂಜೆಗೆ ಹೋಗೋಣ ಅಂತ ನನ್ ಮನ್ಸಲ್ಲಿ ಅನ್ಕೊಂಡ್ ಬಂದ್ಬಿಟ್ಟಿದ್ದೀನಿ. ಕಾಲು ಕೈ ತೊಳ್ಕೊಂಡು ಸ್ವಲ್ಪ ತಲೆ ಮೇಲೆ ನೀರ್ ಹಾಕೊಂಡು ಆಮೇಲೆ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡ್ವಿ. ಬಟ್ ಈ ಅಪ್ಪ ಮಗ ಸ್ಟೈಲಾಗಿ ಈಗ ಬರ್ತಾ ಇದ್ದಾರೆ ಪಾ ಕಾರ್ ಕಾರೆಲ್ಲ ಪಾರ್ಕಿಂಗ್ ಮಾಡಿ. ಇದೆಲ್ಲ ಆದ್ಮೇಲೆ ನಾವೆಲ್ಲ ಕಾಲು ಕೈ ತೊಳ್ಕೊಂಡು ಸ್ವಲ್ಪ ತಲೆ ಮೇಲೆ ನೀರು ಹಾಕೊಂಡ್ಮೇಲೆ ಒಂದು ಪೂಜೆ ಇದೆ ಇಲ್ಲಿ. ಇದು ತುಂಬಾ ವೈಶಿಷ್ಟ್ಯ, ಗಂಗಾ ಪೂಜೆ ಅಂತ ಕರೀತಾರೆ. ನಾನು ಇಲ್ಲಿಗೆ ಇಪ್ಪತ್ತು ವರ್ಷದ ಹಿಂದೆ ಬಂದಿದ್ದು, ನನ್ಗೆ ಇದೇನು ನೆನಪಿರ್ಲಿಲ್ಲ. ನಮ್ಮಮ್ಮ ಹೇಳಿ ಹೇಳಿ ನನ್ಗೆ ಇದೆಲ್ಲಾನು ಪೂಜೆ ಮಾಡಿಸಿದ್ರು. ಇಲ್ಲಿ ಅವಿ ಏನ್ ನೋಡ್ತಿದ್ದಾನೆ ನನಗ್ ನಿಜ ಗೊತ್ತಿಲ್ಲ, ಏನೋ ಪಾಪ ಟೆನ್ಷನ್ ಇಂದ ನೋಡ್ತಾ ಇದ್ದಾನೆ.
ರವಿ ಏನಾಯ್ತು ಮಗನೇ?
ಇವ್ರು ಸ್ವಲ್ಪ ಏನೋ ಕೈ ಮುಕ್ಕೊಂಡು ಆರಾಮಾಗಿ ಕಾಲು ಕೈ ಎಲ್ಲ ತೊಳ್ಕೊಂಡ್ರು.
ನೋಡಿ, ಇಬ್ರಿಗೂ ವೈಟ್ ಅಂಡ್ ವೈಟ್ ಬಟ್ಟೆ ಹಾಕಿ ಹೆಂಗೆ ಕರ್ಕೊಂಡು ಬಂದಿದ್ದೀನಿ.
But yes.
ಶಿವನ ದೇವಸ್ಥಾನ ಅಂದ್ರೆ ನಂಗೆ full white and white prefer ಮಾಡ್ಬಿಡ್ತೀನಿ. ಇಲ್ಲಿ ಬೋಟಿಂಗ್ ಕೂಡ ಇದೆ. ಮಕ್ಳಿಗೆ ನಾನು ಆಗ್ಲೇ ಸುಳ್ಳು ಹೇಳ್ಬಿಟ್ಟಿದ್ದೆ, ಇನ್ನು ಅದನ್ನೇ ಆಟ ಮಾಡ್ತಾರೆ ಅಂತ. ಇದ್ರ ಬಗ್ಗೆ ಅಂತೂ ನಾನು ನಿಮ್ಗೆ ಹೇಳಲೇಬೇಕು. ಇದು ಕಿವಿಕರಣ, ಕಣ್ಕರಣ ಅಂತೆಲ್ಲ ಹೇಳ್ತೀವಿ. ಅಂದ್ರೆ ಯಾವುದೇ ನೋವಿದ್ರೂ ಆ ಪಾರ್ಟ್ಸ್ನ ನಾವು ಆ, ನಂಜಪ್ಪಂಗೆ ಅರ್ಪಿಸೋದು ಅಂತ. ನೋಡಿ, ಈಗ ನಾನು ಮಾಡ್ತಿರೋದು ಗಂಗಾ ಪೂಜೆ. ಇದೆರಡು ಸಿಕ್ಕಾಪಟ್ಟೆ ವೈಶಿಷ್ಟ್ಯ ಇಲ್ಲಿ. ಅಂದ್ರೆ ಕರಣಗಳು ಮತ್ತೆ ಈ ಗಂಗಾ ಪೂಜೆ. ಮೂರ್ ಕಲ್ಲನ್ನ ಇಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಹೂವು ಎಲ್ಲ ಹಾಕಿ ಬಾಳೆಹಣ್ಣೆಲ್ಲ ಮುರಿದು, ಆವಾಗ ಏನ್ ಮಾಡ್ಬೇಕಂದ್ರೆ ಗಂಧದ ಕಡ್ಡಿ ಎಲ್ಲ ಪೂಜೆ ಮಾಡಾದ್ಮೇಲೆ ಒಂದು ಎಲೆ ಮೇಲೆ ಕರ್ಪೂರನ ಹಾಕಿ ಹಚ್ಚಿ ದೇವ್ರಿಗಿಟ್ಟು, ಇನ್ನೊಂದು ಎಲೆ ಮೇಲೆ ನಾವು ಏನಾದ್ರೂ ಅನ್ಕೊಂಡು ಮನ್ಸಲ್ಲಿ ಅದನ್ನ ಆ ಗಂಗೆಗೆ ಅರ್ಪಿಸೋದು ಅಂತ. ಓಕೆನಾ? ಅದನ್ನ ನಿಧಾನಕ್ಕೆ ತೇಲ್ ಬಿಡ್ಬೇಕು. ಆ ತೇಲ್ ಬಿಟ್ಟಾಗ ಅದೇನಾದ್ರೂ ಮುಳುಗ್ಬಿಟ್ರೆ ಆಗಲ್ಲ ಅಂತ, ಅಥವಾ ಏನೋ ಎಡವಟ್ಟಾಗತ್ತೆ ಅಂತ, ಇಲ್ಲ ಅಂದ್ರೆ ನಾವು ಅನ್ಕೊಂಡಿದ್ದು ನೀಟಾಗಿ ಅಲ್ಲಿ ಪ್ರೋಸೆಸ್ ಆಗುತ್ತೆ ಅಂತ ಅದು ನಂಬಿಕೆ. ಓಕೆನಾ? ಬಟ್ ಇದು ಏನು ನಿಜವಾಗ್ಲೂ ಎಷ್ಟೋ ವರ್ಷ ಆದ್ಮೇಲೆ ಬಂದಿದ್ದೀನಲ್ವಾ, ನನಗೂ ಇದು ಹೊಸಾದು ಅಂತ ಅನ್ನಿಸ್ತಾ ಇತ್ತು. ಇಲ್ಲಿ ನೋಡಿ, ನಾನು ಗಂಗಾ ಪೂಜೆನ ಮಾಡಿ ಆ ಎಲೆನ ತೇಲ್ಬಿಟ್ಟೆ. ಸದ್ಯಕ್ಕೆ ಅದು ತೇಲ್ತು. ಆದ್ರೆ ಈ ಟೆನ್ಷನಲ್ಲಿ ನಾನು ಮನ್ಸಲ್ಲಿ ಏನ್ ಅನ್ಕೊಂಡೆ ಅನ್ನೋದೇ ನನಗೆ ಗೊತ್ತಾಗ್ಲಿಲ್ಲ. ನೋಡಿ, ಈ ಎಲೆ ತೇಲ್ತಾ ಇದೆಯಲ್ಲ ಹಂಗೆ. ನೆಕ್ಸ್ಟ್ ಟೈಮ್ ನೀವೇನಾದ್ರೂ ನಂಜಪ್ಪಂಗೆ ಬಂದ್ರೆ ಈ ಗಂಗಾ ಪೂಜೆನ ಮಾಡೋದ್ ಮರಿಬೇಡಿ. ನಾನು ಆಗ್ಲೇ ಕರಣಗಳ ಬಗ್ಗೆ ಹೇಳದ್ನಲ್ಲ, ಅದು ನನ್ಗೆ ಈಗ್ಲೂ ನೆನಪಿದೆ. ನನ್ನಮ್ಮ ನನ್ನ ತಮ್ಮನ್ಗೆ ಕಿವಿ ನೋವು ಯಾವಾಗ್ಲೂ ಬರ್ತಿತ್ತು. ಅವಾಗ ಹರಕೆ ಕಟ್ಕೊಂಡ್ರು ಆ ಕರಣಗಳನ್ನ ಕೊಟ್ಟಿದ್ರು ಅವರು, ನಂಜಪ್ಪಂಗೆ ಅರ್ಪಿಸಿದ್ರು. ಎಲ್ಲಿ ಹಾಕ್ಬೇಕು ಅಂತಂದ್ರೆ ಅದನ್ನ ನಂಜಪ್ಪನ ಹುಂಡಿಗೆ ಹಾಕ್ಬೇಕು. ನಾವು ಈಗ ಅಲ್ಲಿಂದ ಹೊರಟು ಪೂಜೆಗೆ ಹೋಗ್ತಾ ಇದೀವಿ. ಓಕೆನಾ? ಇಲ್ಲಿ ಪೂಜೆ ಎಲ್ಲ ತಗೊಂಡ್ವಿ, ಸಾಮಾನೆಲ್ಲನೂ. ಇವಾಗ ಕರ್ಕೊಂಡು ಮಕ್ಳನ್ನ ಎಲ್ಲಾನು ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಆಕ್ಚುಲಿ ನಾನು ಮಂಗಳವಾರ ಪ್ರಿಫರ್ ಮಾಡಿದೆ, ಯಾಕಂದ್ರೆ ನನ್ನ ಮಕ್ಳು ಜೊತೆಗೆ ಸೋಮವಾರ ಆ ಥರ ವಾರಗಳಲ್ಲಿ ಹೋಗಕ್ಕಂತೂ ಆಗಲ್ಲ, ದರ್ಶನ ಅಂತೂ ಆಗಲ್ಲ ಅಂತ. ಇಲ್ಲಿ ನೋಡಿ, ಪಾರ್ಕಿಂಗ್ ಇವ್ರು ಎಷ್ಟ್ ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಒಳಗಡೆ ಒಂದು ವೆಹಿಕಲ್ ಬರಂಗೆ ಇಲ್ಲ. ಅಂದ್ರೆ ಎಲ್ಲಾ ಕಡೆ ಗೇಟ್ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ ಅವರು. ಇಲ್ಲಿ ಬರೀ ನಾವು ಓಡಾಡ್ಬೋದು. ಇಲ್ಲಿ ನೋಡಿ ಹೆಂಗ್ ಹರಿತಾ ಇದೆ ನೀರು. ಇದನ್ನ ತುಳ್ಕೊಂಡು ಆಮೇಲೆ ನಾವು ದೇವಸ್ಥಾನಕ್ಕೆ ಎಂಟರ್ ಆಗ್ಬೇಕು. ನೋಡಿ, ನಮ್ ನಂಜಪ್ಪನ ದೇವಸ್ಥಾನ ಸಖತ್ತಾಗಿದೆ ಅಲ್ವಾ? ನಂಜಪ್ಪ ಒಳಗಿದ್ದಾನೆ. ಆದ್ರೆ ಏನಂದ್ರೆ ಇಲ್ಲಿ ವಿಡಿಯೋ ಎಲ್ಲ ಪ್ರೊಹಿಬಿಟ್ ಇತ್ತು, ಅದಕ್ಕೆ ನಾನು ಜಾಸ್ತಿ ಏನು ಬೇಡ ಅಂತ ಅಂದ್ಬಿಟ್ಟು ಎಷ್ಟು ಆಗುತ್ತೆ ಅಷ್ಟು ಮಾತ್ರ ವಿಡಿಯೋ ಮಾಡಿದೆ.
ಇಲ್ಲಿ ತೆಂಗಿನಕಾಯಿ.
ಒಳಗೆಲ್ಲ ವಿಡಿಯೋ ಮಾಡಕ್ ಆಗ್ಲೇ ಇಲ್ಲ. ಇಲ್ಲಿ ಕಾಯಿ ಹೊಡೆಯೋ ಸ್ಥಳ ಮತ್ತೆ ಇದು ಸೇವಾ ಕೌಂಟರು, ಇದೆಲ್ಲ ಓದ್ಕೊಂಡು ನಿಮ್ಗೆ ಯಾವ ಸೇವೆ ಬೇಕು ಆ ಸೇವೆನ ಮಾಡಿಸ್ಕೋಬೋದು. ಕಾಯಿಗೆ ಒಂದ್ ಐದು ರೂಪಾಯಿ ಹತ್ತು ರೂಪಾಯಿ ಆ ಥರ ತಗೊಂತಾರೆ. ನಿಮ್ಗೆ ಎಷ್ಟು ಸಾಧ್ಯ ಅಷ್ಟನ್ನ ಕೊಡ್ಬೋದು. ನೋಡಿ, ಈಗ ಒಳಗಡೆ ಎಂಟರ್ ಆಗ್ತಾ ಇದೀವಿ. ಇದು ಎಷ್ಟು ಪುರಾತನ ಕಾಲದ್ದು ಅಂದ್ರೆ ಒಳಗಡೆ ಸಿಕ್ಕಾಪಟ್ಟೆ ದೇವ್ರುಗಳಿದಾವೆ. ಅಂದ್ರೆ ಗಣ ಗಣಪತಿ, ಸುಬ್ರಹ್ಮಣ್ಯ ಎಲ್ಲಾರು ಇದ್ದಾರೆ.
ಲವಿ ಸ್ಕೂಲ್ಗೆ ಹೋಗ್ತಿದ್ಯಾ ಮಗ್ನೆ?
ನಮ್ಗೆ ಅಲ್ಲಿ ಹೋದ ತಕ್ಷಣ ಅಭಿಷೇಕ ನಡೀತಿತ್ತು. ಅವಾಗ ಏನು ಲೈನಲ್ಲಿ ನಿಂತಿದ್ವಿ. ಆ, ಲವಿ ಅನಿಗೆಲ್ಲ ಸದ್ಯ ಪ್ಲೇಸ್ ಸಿಕ್ಕಿತ್ತು, ಕೂತ್ಕೊಳ್ಳೋಕೆಲ್ಲ ಇತ್ತು. ಈ ಬ್ಯಾಗ್ ಅಂತೂ ಯಾವಾಗ್ಲೂ ನಮ್ ಜೊತೆ ಇರುತ್ತೆ. ಇದ್ರಲ್ಲಿ ಒಂದ್ ಬಾಟಲ್ಲು, ಟಿಶ್ಯೂ, ಮತ್ತೆ ಏನು ಒಂದು ಬಟ್ಟೆಗಳಂತೂ ಇದ್ದೇ ಇರುತ್ತೆ. ಒಂದ್ ಸ್ವಲ್ಪ ಬಿಸ್ಕೆಟು, ಫ್ರೂಟ್ಸ್ ಅಂತೂ ಇದ್ದೇ ಇರುತ್ತೆ. ಇಬ್ರು ಆರಾಮಾಗಿ ಆಟ ಆಡ್ಕೊಂತಿದ್ದಾರೆ. ಜಾಸ್ತಿ ಹೊತ್ತು ಏನ್ ವೆಯ್ಟ್ ಮಾಡ್ಲಿಲ್ಲ. ಬಟ್ ಏನು ಅಲ್ಲಿ ಚೆನ್ನಾಗಿತ್ತು. ಚೇರ್ ತರಾನು ಕೊಟ್ಟಿದ್ರು ನಮ್ಗೆ. ಒಳಗಡೆಯಿಂದ ನಾನು ಆಗ್ಲೇ ಹೇಳ್ದಂಗೆ ವಿಡಿಯೋ ತೆಗಿಯಕ್ಕಾಗ್ಲಿಲ್ಲ. ಬಟ್ ಎಂಟ್ ಹೊರ ಹೊರಗಡೆಗೆ ಬಂದ ತಕ್ಷಣ ನಮ್ಗೆ ಕಾಣಿಸಿದ್ದು ನಂದಿ. ಇದು ಕಿವಿಲಿ ಏನಾದ್ರೂ ಹೇಳಿದ್ರೆ ಆಗತ್ತಂತೆ. ಬಟ್ ನಾನೇನಾದ್ರೂ ಟ್ರೈ ಮಾಡಕ್ ಹೋಗ್ಲಿಲ್ಲ. ನೀವೇನಾದ್ರೂ ಹೋದ್ರೆ ಖಂಡಿತ ಟ್ರೈ ಮಾಡಿ. ಆಮೇಲೆ ಎಲ್ಲಾನು ನೋಡಿ, ಇವ್ರು ಧ್ಯಾನಕ್ಕೆ ಏನ್ ಹಿಂಗ್ ಕೊಟ್ಬಿಟ್ಟಿದ್ದಾರೆ. ಓಕೆ, ಆಮೇಲೆ ಏನಾಯ್ತು, ಕೊಟ್ಟಿದ್ದ ಪ್ರಸಾದನ ಬಾಳೆಹಣ್ಣೆಲ್ಲಾನು ನಾವು ತಿಂದ್ವಿ. ಅನಿ ಊದ್ಕೊಂಡ್ ಕೂತಿದ್ದಾನೆ, ಅವನು ಹೊರಗಡೆ ಹೋಗ್ಬೇಕು ಅಂತ. ನೆಕ್ಸ್ಟು ಲಾಡು ಪ್ರಸಾದ ತಗೊಂಡ್ವಿ, ಸ್ವಲ್ಪ ತಗೊಂಡ್ವಿ, ಯಾಕಂದ್ರೆ ಆ, ಏನು ಅದೆಲ್ಲ ಮಡಿಯಾಗಿರ್ಬೇಕಲ್ವಾ, ಅದಕ್ಕೆ. ನೆಕ್ಸ್ಟ್ ನಾವು ಹೋಗಿದ್ದು ವಿಭೂತಿಗೆ. ವಿಭೂತಿ ಎಲ್ಲ ತಗೊಂಡು ಇಲ್ಲಿ ಒಂದು ದೊಡ್ಡ ಶಿವನ್ ಸ್ಟ್ಯಾಚು ಮಾಡಿದ್ದಾರೆ. ಹ್ಮ್, ಸಖತ್ತಾಗಿದೆ ಇದು ಶಿವನ್ ಸ್ಟ್ಯಾಚು. ಇಲ್ಲಿಗೆ ಹೋಗ್ಬೇಕಂತಾನೆ ಅನಿ ಅಷ್ಟೊಂದು ಅಳ್ಕೊಂಡು ಸಿಟ್ಟು ಮಾಡ್ಕೊಂಡು ಕೂತಿದ್ದು. ಇಲ್ಲಿ ಒಂದು ಫೋಟೋನು ತೆಗ್ಸಿದ್ವಿ. ಅವಾಗೆಲ್ಲ ನಮ್ಮ ನಾವು ಚಿಕ್ಕವರಿದ್ದಾಗ ಫೋನ್ ಎಲ್ಲ ಇರ್ಲಿಲ್ಲ, ಇದು ಕಾಮನ್ ಇತ್ತು. ಇವಾಗ ಫೋನಿಂದ ಏನು ಆರಾಮಾಗಿದೆ. ನೆಕ್ಸ್ಟ್ ಏನಾಯ್ತಪ್ಪ ಅಂದ್ರೆ, ನಮ್ಮ ಮನೆಯವರು ಕಾರ್ ಪಾರ್ಕಿಂಗ್ ಅಲ್ಲಿ ಮಾಡಿದ್ರಲ್ಲ, ಕಾರ್ ತಗೊಂಡು ಈ ಕಡೆಗೆ ಬರ್ಬೇಕು. ನಾವು ನೆಕ್ಸ್ಟ್ ಪರಶುರಾಮ ದೇವಸ್ಥಾನಕ್ಕೆ ಹೋಗ್ಬೇಕು. ನಾನು ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಅಲ್ಲಿಗೆ ಕಾರ್ ತಂದ್ಮೇಲೆ ನಾವು ಪರಶುದೇವರ ದೇವಸ್ಥಾನಕ್ಕೆ ಹೊರಟ್ವಿ. ನೋಡಿ, ಇದೇ ಪರಶುರಾಮ ದೇವಸ್ಥಾನ. ಇಲ್ಲಿ ಏನ್ ವಿಶಿಷ್ಟ ಅಂತ ಅಂದ್ರೆ, ನಮ್ಮ ಮನ್ಸಲ್ಲಿ ಏನಾದ್ರೂ ಅನ್ಕೊಂಡು ಬೆಲ್ಲ ಮತ್ತೆ ಉಪ್ಪನ್ನ ಗಂಗೆಗೆ ಅರ್ಪಿಸೋದು ಅಂತ. ಅಂದ್ರೆ ಅಲ್ಲಿ ಕಪಿಲಾ ನದಿ ಹರಿತಿರ್ತಾಳಲ್ಲ, ಅಲ್ಲಿಗೆ ಅರ್ಪಿಸೋದು ಅಂತ. ಇವ್ರು ಅದನ್ನೇ ಹೇಳ್ತಿದ್ದಾರೆ. ಬಟ್ ಇವ್ರು ಹೇಳೋದ್ ನಿಮ್ಗೆ ಅರ್ಥ ಆಗುತ್ತಾ ಇಲ್ವಾ ಅಂತ, ಯಾಕಂದ್ರೆ ಮೈಕ್ ಅದೇನು ಇಲ್ವಲ್ಲ ಸೌಂಡು, ಅದಕ್ಕೆ ನಾನೇ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ನೋಡಿ, ಇಲ್ಲೇ ಆ ಗಂಗೆಗೆ ಬಿಟ್ಬಿಡೋದು. ಫಸ್ಟು ಪೂಜೆ ಮಾಡಿಸ್ಬೇಕು, ಆಮೇಲೆ ಆ ಒಂದು ಬೆಲ್ಲ ಉಪ್ಪನ್ನ ಹಾಕ್ಬೇಕು. ನೆಕ್ಸ್ಟ್ ಊಟ ಮಾಡಕ್ಕೆ ನಾವು ಮನೆಯಿಂದನೇ ಚಿತ್ರಾನ್ನ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ವಿ. ಅದ್ರ ಮುಂದೆ ಒಂದು ದೇವಸ್ಥಾನಕ್ಕೆ ನಾವು ಬಂದ್ವಿ. ಅಲ್ಲೂ ಕೂತ್ಕೊಂಡು ತಿನ್ನಕ್ ಜಾಗ ಇತ್ತು, ಬಟ್ ಸಿಕ್ಕಾಬಟ್ಟೆ ಕೋತಿಗಳಿದ್ವು, ಮಕ್ಕಳಿಗೆಲ್ಲ ಹೆದರ್ಕಂತಿದ್ರು. ಅದಕ್ಕೆ ನಾವು ಸ್ವಲ್ಪ ಮುಂದೆ ಬಂದು ಇಲ್ಲಿ ಏನ್ ಗೊತ್ತಾ, ಹೊಳೆ ಇತ್ತು. ಹೊಳೆ ಏನು ಮೆಟ್ಲುಗಳೆಲ್ಲ ಮಾಡಿದ್ದಾರೆ ಅಲ್ಲಿ. ಅಲ್ಲಿ ಮಕ್ಳು ಆರಾಮಾಗಿ ಕುತ್ಕೊಂಡು ತಿನ್ಬೋದು ಅಂತ ಈ ಜಾಗ ಚೂಸ್ ಮಾಡಿ ನಾವು ಆರಾಮಾಗಿ ಟಿಫನ್ ಮಾಡಿದ್ವಿ. ಎಷ್ಟ್ ಸಖತ್ತಾಗಿತ್ತು ಅಂತೀರಾ, ಎಷ್ಟ್.
ಅಲ್ಲಿ ದೀಕ್ಷಾ ದೀಕ್ಷಾ
ರವಿ ಬಾಯ್ ಬಾಯ್.
ನಮ್ಮ ಪಿಳ್ಳೆಗಳ ಜೊತೆ ಈ ಮಕ್ಕಳು ಯಾರು ಅಂತ ಅಂದ್ರೆ ಇವರು ನಮ್ಮ ಮಾವನ ಮಕ್ಕಳು. summer ಹಾಲಿಡೇಸ್ಗೆ ನಮ್ಮ ಮನೆಗೆ ಬಂದಿದ್ದಾರೆ. ಹಂಗೆ ಅವ್ರನ್ನೂ ಕರ್ಕೊಂಡು ಬಂದಿದ್ದೆ. ನಮ್ಮ ಮಾವ ನಮ್ಮ ಮಾವಂದ್ರು ನಮ್ಮನ್ನೆಲ್ಲ ಆಟ ಆಡಿಸ್ತಾ ಬೆಳೆಸಿದ್ರು. ನಾನೇನೋ ದೊಡ್ಡ ಮನುಷ್ಯರ ಥರ ಇವರಿಬ್ರು ಕರ್ಕೊಂಡು ಬಂದಿದ್ದೀನಿ. ನಮ್ಮ ಲಗೇಜ್ ಎಲ್ಲ ಹಾಕೊಂಡು ಈಗ ನಮ್ಮೂರ್ ಕಡೆ ಪಯಣ ಬೆಳೆಸಿದೀವಿ.
ಉದಾ ಓ ಉದಾ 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 ಊ.
ಮಕ್ಳಿಗೆಲ್ಲ ತಿಂಡಿ ಹೊಟ್ಟೆ ಒಳಗೆ ಹೋದ ತಕ್ಷಣ ಎನರ್ಜಿ ಬಂದ್ಬಿಟ್ಟಿದೆ, ಆಟ ಆಡ್ತಾ ಇದ್ದಾರೆ.
ಏನಮ್ಮ ಏನಮ್ಮ ಏನಮ್ಮ?
ಮಕ್ಳೇನಾದ್ರೂ ತಿನ್ನೋದಕ್ ಬೇಕು ಅಂದ್ರು ಈ ಬೇಕ್ರಿ ಕರ್ಕೊಂಡು ಹೋಗಿದ್ದಾರೆ ನಮ್ಮ ಮನೆಯವರು ಅವ್ರನ್ನೆಲ್ಲಾರ್ನು.
ಕಿಡೋಸ್, ಟ್ರಿಪ್ ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ ನೀ?
ಇದ್ದಿತ್ತು.
ಓ ಲವಿ, ಚೆನ್ನಾಗಿತ್ತಾ?
ಮಧ್ಯಾಹ್ನ ಹನ್ನೆರಡು ಗಂಟೆ ಅಷ್ಟರಲ್ಲೆಲ್ಲ ನಾವು ನಮ್ಮ ಊರಿಗೆ ರೀಚ್ ಆಗ್ಬಿಟ್ಟಿದ್ವಿ. ಬಂದ ತಕ್ಷಣ ಮಕ್ಕಳೆಲ್ಲ ದಿಕ್ಕಾಪಾಲಾಗಿ ಹೆಂಗ್ ಮಲಗಿದಾರೆ ನೋಡಿ ಒಂದೊಂದ್ ದಿಕ್ಕಲ್ಲೂ. ಬೆಳಗ್ಗೆಯಿಂದ ನಾನು ಕೊಟ್ಟ ಟಾರ್ಚರ್ಗೆ ಪಾಪ ನಿದ್ದೆ ಹೊಡಿತಿದ್ದಾರೆ. ಇವರಂತೂ ಇನ್ನು ಸಂಜೆ ನಾಲ್ಕು ಗಂಟೆವರೆಗೂ ಏಳೋದು ಡೌಟು. ಆದರೆ ಅಮ್ಮ ಅಷ್ಟರಲ್ಲಿ ಮಕ್ಕಳು ಇದಾರಲ್ಲೇ ಬಾದಾಮ್ ಪುರಿ ಮಾಡಿಬಿಡೋಣ ಅಂತ ಅಂದರು. ನೋಡಿ ನಾವಿಬ್ರು ಈಗ ಬಾದಾಮ್ ಪುರಿ ಮಾಡೋ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ನಮಗಂತೂ ನಿದ್ದೆ ಕೊಡಲ್ಲ. ಓಕೆ, ನಾನು ಅಮ್ಮ ಇಬ್ರು ಸೇರ್ಕೊಂಡು ಬಾದಾಮ್ ಪುರಿ ಮಾಡ್ತಾ ಇದ್ದೀವಿ. ಇನ್ನು ಒಂದು ನಾಲ್ಕು ಗಂಟೆವರೆಗೂ ಮಲಗ್ತಾರೆ ಅಂದರೆ ಇವ್ರು ಬರೋಬ್ಬರಿ ಐದೂವರೆವರೆಗೂ ಮಲಗ್ಬಿಟ್ಟಿದ್ರು. ಅಷ್ಟರಲ್ಲಿ ನನ್ನ ಅಕ್ಕನ ಮಕ್ಕಳು ಊರಿಗೆ ಬಂದಿದ್ರು, ಅವರು ನಮ್ಮ ಮನೆಗೆ ಬಂದಿದ್ರು. ಮಕ್ಕಳ ಸಂತೆ ನೋಡಿ ಬೇಸಿಗೆ ರಜಕ್ಕೆ. ಆಗ್ಲೇ ಮಾಡಿದ ಬಾದಾಮ್ ಪುರಿ ಎಲ್ಲ ಮಕ್ಳು ಕೊಟ್ಟಿದ್ದೀವಿ. ಎಲ್ಲ ತಿನ್ಕೊಂಡು ಆರಾಮಾಗಿ ಆಟ ಆಡ್ತಿದ್ದಾರೆ.
ಮೊಟ್ಟೆ ಏನದು? ಜಸ್ಟ್
ಆಟ ಆಡಿ ಸಾಕಾಗಿ ತಿಂತಾ ಇದ್ದಾರೆ ನೋಡಿ. ಇನ್ನು ಈ ಇಬ್ರು ಪಿಳ್ಳೆಗಳು ಬೇಗ ಮಲಗ್ಬಿಡ್ತಾರೆ ಅಂತ ಟಕಟಕ ಅಂತ ಊಟ ಮಾಡಿಸ್ಬಿಡ್ತಿದ್ದೀನಿ. ಆಮೇಲೆ ಮಕ್ಕಳು ಮನೆಗೆ ಹೋಗ್ಬೇಕಲ್ಲ, ಅದಕ್ಕೆ.
ಹಾ, ಹುಷಾರು, ನಾಳೆ ಬರ್ರಿ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಯಾವುದೇ ನೋಟಿಫಿಕೇಷನ್ಗೆ ಬೆಲ್ ಐಕಾನನ್ನು ಒತ್ತಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thank you. ಆ ನಂಜಪ್ಪ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ, ಶುಭವಾಗಲಿ.